ಹೋದೆ ದೇವ್ರ ಮನೆಗೆ ಹೋಗಿ ನೀರು ಒಯ್ಕೊಂಬಂದೆ, ಮೊದ್ಲಿಂಗಾದೆ ಹೋಗಿ ಕುತ್ಕೊಂಡೆ, ತಾಳಿ ಕಟ್ಟಿದ್ರು.
ತಾಳಿ ಕಟ್ಬಿಟ್ಟ?
ಹ್ಞೂ ಹ್ಞೂನಪ್ಪ.
ಹೋಗು.
ಆಗಿದ್ರು ಇಲ್ಲಿ ನಮ್ಮ ದೊಡ್ಡ ಸಿದ್ದಾಯರು ಇಲ್ಲ, ಅವರು ನಮ್ಮಮ್ಮ ನಮ್ಮಪ್ಪ ಇದ್ದು ನಾವು ಇಲ್ಲೇ ಬಿಜಿಕೆರೆ ಮಾಡಿಬಿಡ್ತೀವಿ ಇನ್ನೊಂದು ಮದುವೆ ಅಂತ ಅವು ಕುಣಿದಾಡಿದ್ರು.
ಹಾಂ ಹಾಂ
ಅಲ್ಲೇ ಇವ್ರು ಇಲ್ಲಿ ಇಲ್ಲಿ ನಮ್ಮಪ್ಪ ನಮ್ಮಮ್ಮ ಅವರೆಲ್ಲನೂ ಅವ್ರೇನು ಮಾಡಿಬಿಟ್ರು, ಮದುವೆ ಮಾಡಿಬಿಟ್ರೆ ಮಾಡ್ಕೊಂಡು ಅತ್ಲಾಗ ಹೋಗಿಬಿಡ್ತಾನೆ, ನಮ್ಮ ಪಿಳ್ಳೆನೇ ಬಿಟ್ಬಿಡ್ತಾನೆ ಅಂತ ಅವ್ರೇನು ಮಾಡಿಬಿಟ್ರು, ಒಳ್ತಾಗ ಮಾತಾಡ್ಕೊಂಡು ಅವ್ರ ಅಕ್ಕ ತಂಗಿಯರು ಮಾತಾಡ್ಕೊಂಡು ನಮ್ಮ ಪಿಳ್ಳೆನೇ ಕೊಟ್ಟು ಮಾಡಿಬಿಡ್ತು ಅಂತ ಆ ಪಿಳ್ಳೆ ಸಣ್ಣ ಪಿಳ್ಳೆನೇ ಕೊಟ್ಟು ಮಾಡಿಬಿಟ್ರು.
ಹ್ಞೂ ಹಾಂ ಹ್ಞೂ ಹ್ಞೂ
ಅದೇ ಇಬ್ಬರು ಮದುವೆ ಆದಾಗ ಇಬ್ಬರಿಗೆ ಮಕ್ಕಳಾಗ್ಬಿಟ್ರು.
ಏ ರೋಡ್ ಸೈಡಿಗೆ ಬಿಡ, ಹೋಗಿ ಮಾಡ್ಕೊಂಬಾರ ಜಲ್ದಿ ಅಲ್ಲಿ.
ಹ್ಞೂ ನಿಮ್ಮ ಫಸ್ಟ್ನೇ ಮದುವೆನಾ?
ಹ್ಞೂ
ಇದು ಎರಡನೇದು ಹೆಂಗಾಯ್ತು?
ಇವಾಗ ಹೇಳಿಲ್ಲೇನಪ್ಪ?
ಮತ್ತು ಫಸ್ಟ್ನೇದ ಎರಡನೇದ ನೀಟಾಗಿ ಹೇಳ್ಬೇಕು.
ಇಲ್ಲ, ಎರಡನೇದು ಏನಪ್ಪ ಅಂದರೆ ನಾವು ಒಪ್ಕೊಂಡಿದ್ವಿ, ಎರಡನೇದೇ ನಾವೇ ಒಪ್ಪಿ ನಾವೇ ಮಾಡ್ಕೊಂಡಿದ್ವಿ.
ಆಗ ಒಪ್ಕೊಂಡು ನೀವೇ ಮಾಡ್ಕೊಂಬಿಟ್ರಿ, ಯಾರಿಗೆ ಹೇಳಿಲ್ಲ?
ಹ್ಞೂ ಯಾರಿಗೆ ಹೇಳಿಲ್ಲ, ಅಮ್ಮರಿಗೆ ಹೇಳಿ ನಾನೊಂದು ವರ್ಷದ ದಿನ ಓಡಾಡಿದೆ.
ಹಾಂ ಹಾಂ ಹಾಂ
ಅವರು ಕೊಡೋಕೆ ಹಿಂದೆ ಮುಂದೆ ನೋಡಿದ್ರು.
ಹಾಂ
ಇವರು ನಾನು ಬಿಡಲಿಲ್ಲ ಮಾಡ್ಕೋಬೇಕಂತ ನಾನು ನಮ್ಮಪ್ಪ ನಮ್ಮಮ್ಮ ಇಲ್ಲಿ ಮಾಡ್ಕೋಬೇಕಿದ್ರು.
ಹ್ಞೂ
ಯಾರಾಗಿದ್ದು ಯಜಮಾನ್ರು ಕರೆಸ್ಕೊಂಡು ಮುಂದೆ ಅವಾಗ ನಮ್ಮದ್ರಾಗೆ ತಂದೆ ತಾಯಿ ಬರೆದ್ರು ಕೊಡೋದಿಲ್ಲ ಅಂಬರು.
ಹ್ಞೂ ಹ್ಞೂ ಹ್ಞೂ
ಇವಾಗ ಸುಮ್ಮನೆ ಓಡಿಸ್ಕೊಂಡು ಅದೇ ಹೋಗಿಬಿಡ್ತಾರೆ, ಯಾವ ತಂದೆ ತಾಯಿನ ಯಾರನ್ನ ಕೇಳೋದಿಲ್ಲ.
ಹ್ಞೂ ಹಾಂ. ಒಟ್ಟು ಆ ಫಸ್ಟ್ನೇ ಮದುವೆ ಆದಕ್ಕಿಂತ ಮುಂಚೆ ಈ ಅಜ್ಜಿಗೆ ಇಷ್ಟಪಟ್ಟಿದ್ದೆ ನೀನು, ಅಲ್ಲಿ ಆಗದಿದ್ದಕ್ಕೆ ಫಸ್ಟ್ನೇ ಮದುವೆ ಆದ್ರಿ, ಅದಾದ್ಮೇಲೆ ಎರಡನೇದು.
ಹ್ಞೂ ಹ್ಞೂ ಹ್ಞೂ
ಅವಾಗ ಅವಾಗ ಹೆಂಗೆ ಈ ಫಸ್ಟ್ನೇ ಮದುವೆ ಆಗಿದ್ದೆಲ್ಲ?
ಫಸ್ಟ್ನೇ ಮದುವೆ ಆದಾಗ ಮತ್ತು ಇನ್ನೊಂದು ಮದುವೆಗೆ ನಾವು ಪ್ರೇಮ ಮಾಡಿ
ಅಲ್ಲ ತಾತ, ಫಸ್ಟ್ನೇ ಮದುವೆ ಆಯ್ತಲ್ಲ, ಈ ಅಜ್ಜಿ ಅವಾಗ ಹೆಂಗೆ ಮಾತಾಡ್ಸೋದು, ಸಿಟ್ಟಾಗೋದು?
ಸಿಟ್ಟು ಗಿಟ್ಟು ಯಾವಾಗ ಅದು ಇಬ್ಬರೆದ್ರೆ ಸಿಟ್ಟು ಗಿಟ್ಟು ನಾ ತಂಗಿಡಿದಿಲ್ಲ ಬಿಡು, ಬುದ್ಧಿ ಕಲ್ತ ಕಲ್ತು ನಾನು. ಇವಾಗ ಮಾತಾಡಿದೆ ಟೆಂಪರಾಗಿ ಮಾತಾಡಿದಾಗ ರಪ್ಪನ್ ಬಿಟ್ಬಿಡ್ತೀನಿ.
ಅಜ್ಜಿಗೆ ಚಾನ್ಸೇ ಇಲ್ಲ, ಅಜ್ಜಿಗೆ ಹೊಡಿಯೋಕ್ಕಾಗಲ್ಲ.
ಹಾಂ ನೀನು ಅಂದ್ಕೊಂಡಿದ್ದಿ
ಹ್ಞೂ, ಸರಿಯಾಗಿ ಬಿಡ್ತಾಳ.
ಯಾರು ಬಿಡ್ತಾಳೆ ಮುದ್ದೆ.
ಹ್ಞೂ
ಹಂಗೆ ಸಿಟ್ಟಾದ್ಮೇಲೆ ಹುಡುಗರು ಕೆದಕಬಾರ್ದು, ಯಾರನ್ನಾಗ ನೈಸಾಗಿರ್ಬೇಕು ಬೈತಿದ್ರು.
ಹಾಂ. ಎರಡನೇ ಸಾರಿ ಮದುವೆ ಆದಲ್ಲ ಅಜ್ಜಿದು, ಆ ಫಸ್ಟಿಗೆ ಹೆಂಗೆ love story ಸ್ಟಾರ್ಟ್ ಆಯಿತು? ಆ ಅಜ್ಜಿಯಿಂದನಾ ನಿನ್ನಿಂದನಾ?
ಆಯ್ತು ಒಪ್ಕೊಂಡು ಮಾಡ್ದನಂದ್ರೆ ಮಾಡಂತೆ.
ಅಲ್ಲ ತಾತ, ಸ್ಟಾರ್ಟಿಂಗ್ ಹೆಂಗೆ ಸ್ಟಾರ್ಟ್ ಆಯಿತು?
ಹಾಂ ಹೆಂಗೆ ಸ್ಟಾರ್ಟಿಂಗ್ ಇಲ್ಲ ಗೀಟಿಂಗ್ ಇಲ್ಲ.
ಆಗ ನೋಡಿದ ತಕ್ಷಣ ಮದುವೆ ಮಾಡ್ಬಿಟ್ರಾ?
ಹ್ಞೂ ಮನೆಗಿದ್ದು ಪಿಳ್ಳೆ ಅವ್ರ ಮನೆಗೆ ಅಲ್ಲಿ ಅಂಗಡಿ ಮನೆಗೆ ಊರ ಮುಂದೆ.
ಆಗ ನಿಮ್ಮನೆಗೇನೆ? ಅಂಗಡಿ ಮನೆಗ?
ಏನಾ ನೋಡ ಹೆಂಗಾಯ್ತು ಕಟ್ಟಿಗೆ. ಅಣ್ಣನಪ್ಪ ನೋಡಿ ನಿಮ್ಮ ತಾತನ ನೋಡ್ತಿ ಏನಪ್ಪ ತಾತನ ನೋಡ್ತೀಯನಾ? ಮೋತೋಳ ನಡಿಯಮ್ಮ
ಏ ನನ್ನ ಯಾತ್ ಮಾಡಲ್ಲ ನೋಡು.
ಕಟ್ಟಿಗೆ ನೋಡಿ ಹಂಗೈತೆ ಹಂಗೆ.
ಆ ಅಜ್ಜಿ ಎಲ್ಲಿದ್ಲು? ಈ ಅಜ್ಜಿ ಸೂರಮ್ನಳ್ಳಗೆ.
ಸೂರಮ್ನಳಾಗ. ಹಾಂ ಇಬ್ಬರು ಅಲ್ಲೇ ಇದ್ದಿದ್ದು.
ಮತ್ತೆ ಇಲ್ಲೇ ಕರ್ಕೊಂಬಂದ್ಬಿಟ್ಟೆ? ಆಗ ಇಬ್ರು ಅಲ್ಲೇ ಇದ್ದಿದ್ದು.
ಹಾಂ ನಾವೆಲ್ಲ ಅಲ್ಲೇ ಇದ್ದಿದ್ದು, ದನ ಎತ್ತು ಎಲ್ಲ ಅಲ್ಲೇ ಕಟ್ಕೊಂಡಿದ್ವಿ.
ಹ್ಞೂ ಹಾಂ
ಈ ಅಜ್ಜಿ ಗುದ್ದಾಡ್ಕೊಂಡು ಅವರು ಸಣ್ಣಮ್ಮನ ಸಿಗದ ಮೇಲೆ ಹೊಲ್ಟು ಅದೇ ಬಂದ್ಬಿಟ್ಟು ಗಾಡ್ಯಾಗ ಸಾಮಾನು ಹಾಕ್ಕೊಂಡು.
ಹಾಂ ಹ್ಞೂ.
ಸಿಟ್ಟಾಗಿ ಆ ಮದುವೆ ಆಯ್ತಲ್ಲ, ಅದಕ್ಕೆ ಸಿಟ್ಟು.
ಹ್ಞೂ. ಅಲ್ಲ, ಮದುವೆ ಆಗಿತ್ತು ಅಲ್ಲೇ ಮೊನ್ನೆ ಇತ್ಲಾಗೆ ಮದುವೆ ಆಗಿ ಇತ್ಲಾಗ ಮಕ್ಕಳಾಗಿ ಆಗಲೇ ಕೈಗೆ ಬಂದಿದ್ರು ಆಗಲೇ ಹುಡುಗರು ಮದುವೆ. ನಮ್ಮ ಬಸಪ್ಪ ಕೂಡ ಮದುವೆ ಆಗಿತ್ತು.
ಆಯ್ತತ, ಫಸ್ಟ್ನೇ ಮದುವೆ ಆಯ್ತಲ್ಲ, ಅವಾಗ ಈ ಅಜ್ಜಿದು ಮದುವೆ ಆಯ್ತಲ್ಲ, ಫಸ್ಟ್ನೇ ಮದುವೆ ಆದಾಗ ಆ ಅಜ್ಜಿ ಏನು ಸಿಟ್ಟಾಗಿದ್ಲ?
ಹ್ಞೂ. ಇಲ್ಲಪ್ಪ, ಯಾವ ಹೆಜ್ಜೆ ಸಿಟ್ಟಾಗಿಲ್ಲ.
ಹಾ, ಯಾವ ಅಜ್ಜಿನೂ ಸಿಟ್ಟಾಗಿಲ್ಲ. ಅಬ್ಬಾ, ಅದೆಂಥದ್ದು ಮರ ಇದು.
ಹ್ಞೂ, ಅದಂತ ಸಿಟ್ಟಂತದು ಇವಾಗ ನಾನು ಆಗ್ತಾರೇನು ಸಿಟ್ಟು?
ಏ ಈಗ ಆಗ್ತಾರೆ.
ಏನಪ್ಪ ಏನಪ್ಪ ಹಂಗಾರೆ ನಾವೇ ನೋಡಿಲ್ಲ.
ಆ ಈಗ ಆಗ್ತಾರದತ್ತ.
ಮದುವೆ ಮಾಡ್ಕೊಂಡ್ರೆ ಸಾಕಂತ ಕಾದಿರ್ತಾರೆ ಗಂಡನ್ನ.
ಅದಲ್ಲ, ಎರಡನೇ ಮದುವೆ ಆಗ್ಬೇಕಾದ್ರೆ ಹೆಂಗಾದೆ ನೀನು, ನನಗೆ ಹೇಳ್ದಂಗೆ ಹೆಂಗಾದೆ ನೀನು ಅಂತ ಗಲಾಟೆ ಮಾಡ್ತಾರೆ.
ಅಯ್ಯ, ಅದು ಯಾಕಂದ್ರೆ ಹೋದೆ ದೇವ್ರ ಮನೆಗೆ ಹೋಗಿ ನೀರು ಒಯ್ಸ್ಕೊಂಬಂದೆ, ಮೊದ್ಲಿಂಗಾದೆ ಹೋಗಿ ಕುತ್ಕೊಂಡೆ, ತಾಳಿ ಕಟ್ಟಿದೆ.
ತಾಳಿ ಕಟ್ಬಿಟ್ಟ ಹೋಗು
ಹ್ಞೂ, ಹ್ಞೂನಪ್ಪ,
ನೋಡಪ್ಪ.
ಅವಾಗ ಹತ್ರ ಇವೆಲ್ಲ ಕತೆಗಳು ಇಲ್ಲಲ್ಲ.
ಯಾತ್ರ ಇಲ್ಲಲ್ಲ ಅವಾಗ.
ಹಾ,
ಏನಮ್ಮ ಇವಾಗ ಅಲ್ಲಿ ಹೋಗಿ ಅಲ್ಲಿ ಯಾವ ಬೇರೆ
ಇವಾಗ ಅವ್ರವ್ರು ಬೇರೆ ಅಲ್ಲಲ್ಲ, ಅಲ್ಲ ಬೇರೆ ಅಲ್ಲಲ್ಲ, ಅವ್ರವ್ರೆ.
ಯಾತ್ರ ಅವ್ರವರೇ.
ಅವ್ರವ್ರೆ
ಇನ್ನೇನಿತ್ತಪ್ಪ ಕತೆ,
ಹ್ಞೂ, ಅವರಮ್ಮ ಅವರವರೇ,
ನೋಡು.
ಅರ್ಸನ್ ತಕ ತಂಗಿ
ಈ ಅಕ್ಕ
ನಮಗೇನು
ಕಣಣ್ಣ.
ತಂಗಿಯರವರೇ,
ಬೇಕಾಗಿಲ್ಲ.
ಈಗ ನೋಡು, ಈಗ ತಂಗಿ ನೋಡು, ನಮ್ಮ ಅಕ್ಕನೇ ನನಗೆ ಮೋಸ ಮಾಡ್ಬಿಟ್ಲು, ಇವಾಗ ಅಕ್ಕ ನನ್ನ ತಂಗಿನೇ ಮೋಸ ಮಾಡ್ಬಿಟ್ಲು ಅಂತ ಈ ರೀತಿ.
ಎಲ್ಲರೂ.
ಅವ್ರಿಗೆ ಇಷ್ಟ ಇತ್ತಲ್ಲ, ಆಗಲಿ ಬಿಡು, ಇನ್ನೇನು ಮಾಡೋಕ್ಕಾಗತ್ತಂತೇಳಿ.
ಹಾ,
ಮತ್ತು ಒಬ್ಬನೇ ನೋಡ್ಕೊಂತಾನೆ, ಮೇಂಟೈನ್ ಮಾಡ್ತಾನಂತೇಳಿ.
ಎಂತದ ಹೆಂಗೆ ಸ್ಕೂಲಿಂದ?
ಹಾಂ, ಆ ತಗೊಂಬೋಗವು ಅಮ್ಮ.
ಹೋಗೋ ಅದ್ಯಾವುದೋ ಬಾಂಡ್ಲಿ ಗಿಂಡ್ಲಿ ಅಂದ್ರೆ.
ಓ, ನೀನೇನು ಇಟ್ಟಿದ್ ಕಾಳು ಅಲ್ಲಿ ಕೋತಿ ಬರ್ತದ ಅಲ್ಲೇ ಹಾಕಿಟ್ಟೆ,
ಹಾಂ, ಮತ್ತು ಅದಕ್ಕೆ ಕೋಲು ಹಿಡ್ಕೊಂಡಿರೋದು
ಅದಕ್ಕಂತೆ ಕೋಲು ಹಿಡ್ಕೊಂಡಿದ್ದು ಕೋಲು ಅದಕ್ಕೆ ಕೈಗಿರ್ಲ ಇಲ್ಲಿ ಬಂತು, ಇಲ್ಲಿ ಬಿಟ್ಟು ಇಲ್ಲಿ ಆಗಿತ್ತು, ಹಿಂಗೆ ಹೋಗ್ಬಿಡ್ತು.
ಅದಕ್ಕೇನೋ. ಹಾ, ಹ್ಮ್.
ಹಾಂ,
ನಾನು ಯಾರು ಕಾಳು ಇಟ್ಟಿದಾರಲ್ಲ ಅಂತ ನಾನು.
ಇಲ್ಲ, ಪಟ್ಟೆ ಮರಿಗೆ ಪಟ್ಟೆ ಮರ ಇಟ್ಕೊಂಬರ್ಬೇಕಲ್ಲ, ಒಂದು ಪಟ್ಟೆ ಮರ ಐತೆ. ಯಾತ್ರ ಒಂದಿದ್ದವನು.
ತಾತ, ಇದು ಸ್ಕೂಲಿಗೆ ನಾನು ಹೋಗ್ತಿದ್ರಾ ನೀವು ಸ್ಕೂಲಿಗೆ?
ಹಾಂ, ಎಲ್ಲೇ ಸೂಲ ತೆಗಿಯೋದಿನ್ನ ಅಲ್ಲಿ ಆಣೆ ಅಡ್ಡಂತ ಶಾಲೆಗಳಿಲ್ಲ ಅವಾಗ.
ಎಲ್ಲ ಸ್ಕೂಲು
ಆ ಸ್ಕೂಲೇ ಇರಲಿಲ್ಲ, ಮತ್ತೆ ಹೆಂಗೆ?
ಆ ಶಾಲೆಗಳೇ ಇಲ್ಲ ಇಲ್ಲಿ. ಅವು ಸೆಟ್ ಮೇಸ್ತ್ರು ಅವ್ರ ಅಪ್ಪ ಗಿಡ್ಡು ತರವಾಗಿದ್ದ.
ಹಾ
ಬೋಲೋದಿ ಏನಪ್ಪ ಮಾರ ಅವನು ಎಪ್ರೇತ ಕಾರಣಿಗೆ ಕಾರ ಕವಳಣಿಗೆ ಅದೇ ಹೋಗಿಬಿಡ್ತದೆ ದೊಡ್ಡಗ ಹಿಂಗೆ ಹಿಂಗೆ ಇಡ್ಸಲ್ಲ ಕೈಗಳು.
ಹಾ,
ಏನು ಇಲ್ಲಿಗೆ ಸುಮ್ಮನೆ ಚಟ ಚಟ ಅಂದ್ಬಿಡಲ್ಲ ಕಟ್ಟಿಗೆ ತಗೊಂಡು.
ಇಲ್ಲೇನಾ ಓದ್ತಿದ್ದು?
ಹಾಂ, ಇಲ್ಲಿ ಓದಿದೆ, ಅಲ್ಲಿ ಅಂದರೆ ಊಡದಾಗ ಓದಿದೆ ಒಂದು ಕೆಲವು ದಿವಸ.
ಅವ್ರು ಹೊಡೆಯೋದಕ್ಕೆ ನೀನು ಸ್ಕೂಲಿಗೆ ಹೋಗಿರ್ಲಿಲ್ಲ.
ಹ್ಞೂ, ತಪ್ಸ್ಕೊಂಬಿಡ್ತದೆ, ಮುದ್ದಿಗೆ ಬರ್ತದಿಲ್ಲ.
ಮುದ್ದೆ ಕೊಡ್ತಿದ್ರ ಅವಾಗ ಸ್ಕೂಲಾಗೆ?
ಹಾಂ ಹಾಂ, ನಾವು ಮನೆಗೆ
ಎಲ್ಲ ಮನೆ.
ಹಾ
ಆ ಮುದ್ದು ಒದ್ದು ಒದ್ದು ಆ ಒದ್ದಿಸ್ಕೊಂಬದ್ಕಿಂತ ಮುದ್ದಿಲ್ದಿದ್ರೆ ಇಷ್ಟ ಆಗ್ತದೆ. ಎಷ್ಟೋ ಸಲ ನಾವು ಉಪವಾಸ ಇರ್ತಿದ್ವಿ ಅಡವ್ಯಾಗ.
ಹಾ
ಏನು ಜನ ಬಂದು ಎಲ್ಲ ಗುಡಿಗಳಾಗ ಮನ್ಕೊಂತಿದ್ವಿ.
ಹಾ
ಓದ್ಕೊಂಬವಿಲ್ಲ, ಹಾಸ್ಕೊಂಬವಿಲ್ಲ.
ಹಾ
ಟವರ್ಗಳಿಗಿಂತ ಸಣ್ಣವು.
ಹಾ, ಮೇಲ್ ಬಿಡತ್ ನೈ.
ಶಾಲೆಗಳಿಲ್ಲ ಅವಾಗ.
ಸ್ಕೂಲ್ ಇಲ್ಲ ಅಂತಿ ಹೋಗಿದ್ದೆ, ಮಾಸ್ಟರ್ ಬಡಿತಿದ್ರು ಅಂತೆ.
ಅದು ಗೂಳಪೇಟೆ ಅಂತ ಒಬ್ಬರೊಬ್ಬರು ಶೆಟ್ರು.
ಹಾಂ.
ಆ ಕೊಪ್ಪನ ಅಲ್ಲಿ ಊರ್ ಮುಂದೆ.
ಹಾಂ. ಹ್ಞೂ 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 ಆ ಸ್ಕೂಲ್ ಊರಾಗಿತ್ತಾ?
ಹ್ಞೂ.
ಅಲ್ಲಿಗೆ ಹೋಗ್ತಿದ್ರೆ?
ಹ್ಞೂ.
ಸೂರಮನಹಳ್ಳಿಯಿಂದ ಮುಂಚೆ ಬಸ್
ಹ್ಞೂ, ಇಲ್ಲಿದ್ದಾಗ.
ಇಲ್ಲಿದ್ರೇನೋ?
ಹ್ಞೂ.
ಹ್ಞೂ. ಬಸ್ ಸೂರಮನಹಳ್ಳಿಗೆ ಹೆಂಗೆ ಹೋದ್ರಿ?
ಮದುವೆಯಾಗ ಅತ್ಲಾಗ ಹೋಗಿ ಸೇರ್ಕೊಂಬಿಟ್ನಪ್ಪ ಅಂದ್ರೆ.
ಓ, ಏಂತಿ ಮನೆ ಸೇರ್ಕೊಂಬಿಟ್ರಿ?
ಹಾಂ.
ಹಾಂ, ನಿಮ್ಮ ಸ್ವಂತ ಮನೆ ಇದೆ ಹಂಗಾದ್ರೆ?
ಅಲ್ಲ, ಇಲ್ಲಿ ಸ್ವಂತ ಮನೆ ಇಲ್ಲ ನಮ್ದು. ಇಲ್ಲಿ ಬಂದು ನಾವು ಮೊನ್ನೆ ಕಟ್ಸ್ಕೊಂಡಿದ್ದೀವಿ ಇತ್ಲಾಗ.
ಮೊನ್ನೆ ಕಟ್ಸ್ಕೊಂಡಿದ್ರೇನು?
ನಮ್ದು ಅಲ್ಲಿ ಸ್ವಂತ ಮನೆ ಅಲ್ಲಿ ಊಡದಾಗ.
ಊಡೆ ಹೋದಾಗ?
ಊಡದಾಗ ಅಲ್ಲಿ ಕೊಪ್ಪಳ ಐತೆ.
ಹಾಂ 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 ಹಾಂ. ಊಡೆ ಹೋದಾಗ ಸ್ವಂತ?
ಹ್ಞೂ, 4 ಎಕರೆ ಕೊಪ್ಪಳ ಐತೆ ನೀರಾವರಿ.
ಈಗ ಯಾರು ನೋಡ್ಕೊಂತಿದಾರೆ ಅಲ್ಲಿ ಊಡೆ ಹೋದಾಗ?
ಯಾರಿಲ್ಲ, ಸುಮ್ಮನೆ ನಾವು ಇರೋ ತನಕ ಮಾಡಿದ್ವಿ. ಒಂದು ಬೋರ್ ಹಾಕಿ
ಹಾಂ.
ಎತ್ತು ಮಾಡಿದ್ವಿ ನಾವಪ್ಪ. 4 ಎತ್ತು ಮಾಡ್ತಿದ್ವಿ, ಕೊಪ್ಪಳ ಹೊಡಿತಿದ್ವಿ, ಎಲ್ಲ ಮಾಡ್ತಿದ್ವಿ ಬೇಸಾಯ ನಾನು.
ಹಾಂ. ಹ್ಞೂ, ಎಲ್ಲ ಮಾಡ್ತಿದ್ದೆ ನಾನು. ಮೇಲ್ ಬಿಡ್ತತ್ತ. ಆಮೇಲೆ ಅಲ್ಲಿ ಬಿಟ್ಟು ಇಲ್ಲಿ ಹೆಂಗೆ ಬಂದ್ರಿ? ಅಲ್ಲಿ ಬೇಜಾರು ಅಂತ ಇಲ್ಲಿ?
ಸೂರಮ್ನಳ್ಳಿಗೆ ಹೋಗಿಬಿಟ್ವಿ.
ಹಾಂ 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 ಹಾಂ. ಊಡೆ ಮೇಲೆ ಬರುತ್ತ?
ಗಲ್ಗಲ್ಲ.
ಓ, ಈ ಕಡೆ ಒಂದು ಇರ್ಬೇಕಲ್ಲ ಊಡೆವು.
ಇಲ್ಲಿ ಮ್ಯಾಗಳ ಹೊಡೆವ ಅದು, ಇದು ಕೆಳಗೆ ಹೊಡೆವು.
ಇದು ಮೇಗ್ಲು ಉಡೆವು, ಇದು ಕೆಳಗುಳ್ದು ಉಡೆವು. ಅಬ್ಬಾ.
ಮ್ಯಾಗಳ ಹೊಡೆವು ಅಂತಾರೆ, ಇಲ್ಲಿ ಕೆಳಗೆ ಹೊಡೆವು ಅಂತಾರೆ.
ಹ್ಞೂ. ಯಾಕೆ ಅಲ್ಲಿ ಬೇಜಾರಾಯ್ತಾ ಊಡೆವು?
ಹಾಂ, ಹಿಂಗೆ ಮಾಡಾರ ಇಲ್ದಾಗ ನಮ್ಮಪ್ಪ ನಮ್ಮಪ್ಪ ಬಂದು ಇಲ್ಲೇ ಇದ್ರು ಎಲ್ಲ.
ಬೇಜಾರಾಯ್ತಾ ಅಲ್ಲಿ?
ಇಲ್ಲಿದ್ವಿ ನಾವು ಒಂದು 10-20 ವರ್ಷ ಇಲ್ಲಿದ್ವಿ ನಾವು.
ಓಹೋ, ಅದಕ್ಕೆ ಬಿಟ್ಟು ಬಂದ್ರಿ.
ಹ್ಞೂ, ನಮ್ಮ ಈ BP ಪಾಪನಾಕಿದ್ದಿಲ್ಲ, ನೋಡಿದ್ದೆ ಅವನ್ನ.
ಹಾಂ, ನೋಡಿರ್ತೀನಿ, ನೆನಪಿಲ್ಲ ತಾತ.
ನೆನಪಿಲ್ಲ. ಅವ್ರ ಮನೆಗಿದ್ವಿ ನಾವು, ನಮ್ಮ ದೊಡ್ಡಮ್ಮ.
ಹ್ಞೂ ಹ್ಞೂ. ಅಜ್ಜಿ ಸ್ಕೂಲಿಗೆ ಹೋಗ್ತಿದ್ಲಾ?
ಹೇ, ಅಲ್ಲೆಲ್ಲೇ ಸುಡುಗಾಡ.
ಸ್ಕೂಲಿಗೆ ಹೋಗ್ತಿರ್ಲಿಲ್ಲ ಅಲ್ಲ ತಾತ? ಆ ಅಜ್ಜಿ ನೋಡಕ್ಕೆ ಈ ಇಲ್ಲಿಂದ ಹೋಗ್ತಿದ್ದ ಅಲ್ಲಿಗೆ, ಸೂರಮ್ನಳ್ಳಿಗೆ?
ನಾನು ಯಾಕೆ ಹೋಗ್ಲಿ?
ಅಜ್ಜಿನೇ ಬರ್ತಿದ್ಲಾ?
ಹೌದು, ಅಜ್ಜಿ ಮದುವೆ ಆಗೋ ತನಕನ ನಾವು ಅವರು ಮದುವೆ ಆದ್ಮೇಲೆ ನಾನು ಅತ್ತಾಗೆ ಸೇರ್ಕೊಂಡು ಅಲ್ಲೊಂದು ಬೇರೆ ಮನೆ ಮಾಡ್ಕೊಂಡು ನಾವು ಅಲ್ಲೇ ಇದ್ವಿ.
ಹಾಂ, ಅಲ್ಲಿಗೆ ಹಾಂ, ಅಲ್ಲಿ.
ಅಂಗಡಿ ಇಟ್ಟಿದ್ವಿ ಅಜ್ಜಿ.
ಹ್ಞೂ, ನೀವು ಅಜ್ಜಿ ಅಂಗಡಿ ಇಟ್ಟಿದ್ಲಾ ಅಲ್ಲಿ?
ಹ್ಞೂ, ಅಲ್ಲೇ ಸುರಮ್ನೊಳಗೆ ಈ ಅಂಗಡಿ ಇಟ್ಕೊಂಡು ವರ್ಷ 1 ಲಕ್ಷ ಇಟ್ಟಿಗೆ ಸುಡೋಳು.
ಹೆಂಗೆ ದುಡಿಮೆ ಆಗ್ತಿತ್ತು ಅಂಗಡಿಗೆ? ವರ್ಷ ಇಟ್ಟಿಗೆ?
1 ಲಕ್ಷ ಇಟ್ಟಿಗೆ, ಮಾಮೂಲು ಇಟ್ಟಿಗೆ.
ಹಾಂ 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 ಹಾಂ. ಈ ಅಜ್ಜಿ ಅದೇ ಕೆಲಸ ಏನು ಮಾಡ್ತಿದ್ದಿದ್ದು?
2 ಗಾಡಿ ಮಾಡ್ಕೊಂಡಿದ್ಲು, 2 ಜೊತೆ ಎತ್ತು ಮಾಡ್ಕೊಂಡಿದ್ಲು.
ಹಾಂ,
ಕೂಲರಂತ ದೊಡ್ಡ ಸುನು ಯಾವಾಗನ ನೋಡ್ಲಿ ಕಟ್ ಕಟ್ ಸುನು ಸೀಲ್ದಾಗ.
ಅದಕ್ಕೆ ನೀನು ಬಿದ್ದಿದ್ದು ಹೇಳ್ತತ.
ಏ ನೀನು ಸುಡಾಕ ಹೇಳ್ತಾರ.
ಓನ್ ಹೇಳ್ತತ, ಆ ಅಜ್ಜಿ ಕೆಲಸ ಮಾಡಿ ಯಾವ ದುಡ್ಡು ಮಾಡ್ಕೊಂಬಿಟ್ಲ.
ನಾನು ದುಡ್ದಾಗ ಕೊಟ್ಟಾಗ ಹೆಜ್ಜೆ ದುಡ್ಡು ಸಿಗ್ತೈತಿ, ಮೊದಲೆಲ್ಲ ದುಡ್ಡಪ್ಪ.
ಹಾಂ, ಮತ್ತೆ ಇಟ್ಟಿಗೆಲ್ಲ ಮಾರ್ತಾಳ ಅಂದೆ.
ಆ ಹೆಜ್ಜೆಗೆ ಕೊಟ್ಟಿದ್ನಾ?
ನೀನು ಕೊಟ್ಟಿದ್ದೇನಾ?
ಇವಾಗ ನಾನೇನು ಕಷ್ಟಪಟ್ಟು ಕೆಲಸ ಮಾಡಿದ್ದೆ, ಒಂದು 10,000 20 25 ಲಕ್ಷ ದುಡ್ಡು ನಾನು ಅಜ್ಜಿ ಕೈ ಕೊಡ್ತಿದ್ದೆ ಬಿಲ್ ಹಾಕವೆಲ್ಲ.
ಹಾ.
ಆ ಹೆಜ್ಜೆ ಇಟ್ಟಿಗೆ ಮಾಡಿದವು ಲೇಟಾಗಿ ನಾವು ಲ್ಯಾಂಡ್ ಆರ್ಮಿಗೆ ಡಿಪಾರ್ಟ್ಮೆಂಟಿಗೆ ಕೊಡ್ತಿದ್ದೆ.
ಹ್ಮ್.
ಆ ಡಿಪಾರ್ಟ್ಮೆಂಟಿಗೆ ಕೊಟ್ಟು ಕಟ್ಟು ಕಟ್ಟು ಕೊಡೋರು ಅವರು.
ಹ್ಮ್. ಹ್ಮ್.
ತಗೊಂಬಂದು ಆ ಹೆಜ್ಜೆ ಕೈ ಕೊಡ್ತಿದ್ದೆ.
ಹಗ್ಗ.
ಅವನು ನಾವು ಈ ತಾಯಿ ಇಲ್ಲಿ ಬ್ಯಾಂಕ್ ಇದ್ದಿದ್ದಿಲ್ಲ, ತಾಕನೊಳಗಿತ್ತು ಬ್ಯಾಂಕು.
ಹ್ಮ್.
ಆ ಕಾಲದಾಗ ಅವನ ಹೆಜ್ಜೆ ನಡ 4-5 ಲಕ್ಷ ಇರ್ತಿದ್ವಿ ಹೆಜ್ಜೆ.
ಹಾ. ದುಡ್ದಿದ್ದ ದುಡ್ಡೆಲ್ಲ ಅಜ್ಜಿ ಕೊಟ್ಟು ಹಂಗೆ ನಿಧಾನಕ್ಕೆ ಬೀಳಿಸ್ಕೊಂಬಿಟ್ಟ.
ಹ್ಞೂ, ನಾನೇನು ಬಳಸ್ಕೊಂಡಿದ್ದಲ್ಲ ನನಗೆ
ಬಳಸ್ಕೊಂಡಿದ್ದಲ್ಲ, ಬೀಳಿಸ್ಕೊಂಬಿಟ್ಟೆ ಅಂತ ಹೇಳ್ತಾ ಇದ್ದೀನಿ.
ತೊತ್ತು ಬಿಡಿಸ್ಕೊಂಬಂದೆ. ಅವಾಗ ಅಂಗಡಿ ಇಲ್ಲ, ಯಾತದ್ದಿಲ್ಲ, ಸುಮ್ಮನೆ ನಾವು ಬ್ಯಾರಿದ್ದು ಮನೆ ಕಟ್ಕೊಂಡು ಸೂರಮ್ಮನಳ್ಳಾಗೆ.
ಹಾ. ಸುರಮನಳ್ಳಗೆ ಬೇರೆ ಒಟ್ಟು ಫಸ್ಟ್ನೇ ಅಜ್ಜಿ ಬೇರೆ ಮನೆಗಿದ್ಲಾ? ಈಗ ಎರಡನೇ ಅಜ್ಜಿನೂ ಬೇರೆ ಮನೆ.
ಆ ಹೆಜ್ಜೆ ಅಂಗಡಿ ಮನೆಗೆ ಇರ್ತಿದ್ಲ ಸಿಗಮ್ಮಂತಾಗ.
ಹಾ ಹಾ.
ಇನ್ನೊಂದು ಮನೆ ಊರು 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 ಮುಂದಿತ್ತೇಳ ಆ ಅಂಗಡಿ ಮನೆ.
ಹ್ಮ್.
ಬರೋರಿಗೆ ತಿಂಡಿ ಕಾಫಿ ಎಲ್ಲ ಕೊಡೋದು.
ಹಂಗೋ ಹಿಂಗೋ ಫುಲ್ ಖುಷಿಯಾಗಿದ್ದೆ ಸೂರಮ್ನಳ್ಳ ಹಂಗಾದ್ರೆ.
ಖುಷಿ. ನಾವು ಹಗಲೆಲ್ಲ ಹೋದ್ರೆ ನಾನು ಸಂಜೆನಾಗ ಬರ್ತಿದ್ದೆ.
ಹಾ.
ಆ ಇಂಜಿನ್ ಹಿಂದೆ, MLA ಹಿಂದೆ, ಹುಲ್ಲು ಮುತ್ತ ಹಿಂದೆ, ಯಾವುದೋ ಅವಾಗ ರಾಜಕೀಯದಲ್ಲಿ.
ಹಾ. ಯಾವ MLA ಆತ ಅವಾಗ್ಲೇ? ರಾಜಕೀಯದ ಅವ್ರ ಜೊತೆಗೆ ಹೋಗ್ತಿದ್ದೆ.
ಹ್ಞೂ,
ಹ್ಮ್ ಹ್ಮ್ ಹ್ಮ್.
ಕೆಲ್ಸಗಳು ಹಾಕ್ಕೊಂಡು ಮಾಡ್ಕೊಂಡು ಹೊಲ್ಟ ಮಾಡ್ಕೊಂಡಿದ್ದೆ.
ಹ್ಮ್. ಓಹೋ ಹೋ, ಕೆಲಸ ಬೇರೆ ಮಾಡಿಸ್ತಿದ್ದೇನೋ?
ಮತ್ತು ಇಲ್ಲದ್ರೆ ದುಡ್ಡು ಅಷ್ಟೊಂದು ಸಿಗ್ಬೇಕಲ್ಲ, 4-5 ಲಕ್ಷ ಆ ಕಾಲದಾಗ ಎಲ್ಲಿ ಬರ್ತಾವ?
ಹ್ಞೂ, ಕರೆಕ್ಟ್ ಹೇಳ್ತತ. ಒಳ್ಳೆ ಕೆಲಸ ಮಾಡಿದ್ದೆ ಹೆಂಗಾದ್ರೆ.
ಆ ಹೆಜ್ಜೆ ಆ ಬದುಕು, ನಂದು ಈ ಬದುಕು.
ಒಟ್ಟು ಸರಿಯಾಗಿ ದುಡ್ಡು ಮಾಡ್ಕೊಂಬಿಟ್ಟಿದ್ದೀರ.
ಹ್ಞೂ,
ಹ್ಮ್.
ಮತ್ತು ಆ ಕಾಲದಾಗ ಇದೆಲ್ಲಿ ಬರ್ತದೆ? 3 ಲಕ್ಷ ಕೊಟ್ಟು 3 ಎಕರೆ ತಕೊಂಬಕ
ಓಹೋ, ದುಡ್ಡು ಕೊಟ್ಟು ತಗೊಂಡಿದ್ರ ಹೊಲ ನಿದು?
ಮತ್ತು ಹೆಂಗಂತ?
ಆ ಸ್ವಂತ ಏನೋ ಅಂದ್ಕೊಂಡೆ. ಹಾ. ಮೇಲ್ ಬಿಡ್ತತ. ಒಟ್ಟು ಒಳ್ಳೆ ಹುಡುಗರು ಸೆಲೆಕ್ಟ್ ಮಾಡ್ಕೊಂಬಿಟ್ಟಿದ್ಯಾ, ಒಳ್ಳೆ ದುಡ್ಡು ಮಾಡ್ಕೊಂಬಿಟ್ಟಿದ್ಯಾ ಆ ಟೈಮ್ನಾಗೆ ಅಲ್ಲ?
ಇಲ್ಲ ಇಲ್ಲ, ನನ್ನ ಬಿಸ್ನೆಸ್ ನಂದೇ ಬೇರೆ, ಆ ಬಿಸ್ನೆಸ್ ಆಜಿದೆ ಬೇರೆ.
ಒಟ್ಟು ದುಡಿತಿದ್ರಲ್ಲಪ್ಪ, ದುಡ್ಡು ಮಾಡ್ತಿದ್ರಲ್ಲಪ್ಪ.
ಹ್ಞೂ, ಇಬ್ಬರು ಸಸ್ತಮ ದುಡಿದ್ರು.
ಆಗ ಹ್ಞೂ.
ನಾನು ಹೆಂಗೆ ದುಡ್ತೇನೆ ಆಯ್ತು ಹೆಂಗೆ ದುಡ್ತಾಳೆ ಪಾಪ.
ಸೂರಮ್ನಳ್ಳ ಏನನ್ ಮನೆಗಿನ ಮಾಡ್ಕೊಂಡ ಸ್ವಂತ?
ದೊಡ್ಡದು ಕಟ್ಸ್ಬಿಟ್ಟಿದ್ರು, ಇಲ್ಲಿ ಮನೆ ತಕೈತೆ.
ದೊಡ್ಡ ಮನೆನಾ ಸೂರಮ್ನಳ್ಳಗೆ?
ಹ್ಞೂ, 4 ಅಂಕಣ ಐತೆ.
ಹ್ಮ್.
ಅದು ಕಸ ಬಳಿಯೋದಾಗೋದಿಲ್ಲ ಈಗಿನ ಕೈಯಾರೆ.
ಅಲ್ಲಿ ಎಷ್ಟು ಜನ ಇದಾರೆ ಮಕ್ಕಳು?
ಅಲ್ಲೆಲ್ಲಿ ಸುಡುಗಡೆ ಯಾವನೊಬ್ಬನಿಲ್ಲ.
ಅಲ್ಲ ತಾತ, ಅಲ್ಲಿ ಮದುವೆ ಆಗಿದ್ದೆಲ್ಲ ಫಸ್ಟು, ಮಕ್ಕಳಿಲ್ಲೇ?
ಹಾಂ, ನೀನು ಇಬ್ಬರನ್ನ ಮಾಡ್ಕೊಂಡ್ರನ್ನ ಇಬ್ಬರಲ್ಲಿದ್ದಾದ್ರನ್ನ ಬರ 5 ಜನ. ಈ ಹೆಜ್ಜೆ ಸಣ್ಣ, ಈ ಹೆಜ್ಜೆಗೆ ಒಂದು ಗಂಡು ಒಂದು ಹೆಣ್ಣು, ಸಣ್ಣ ಸಣ್ಣ ಅಜ್ಜಿಗೆ 2 ಹೆಣ್ಣು ಒಂದು ಗಂಡು.
ಹಾ.
ಇನ್ನೆಲ್ಲಿ ತರ್ತೀವ ಮಕ್ಕಳು?
ಹಾ.
ನೀನೊಳ್ಳೆ ಜಾಣಪ್ಪ.
ಇವಾಗ ಫಸ್ಟ್ನೇ ಮದುವೆ ಆದ ಮಕ್ಳು ಇರ್ತಾರಲ್ಲ ತಾತ.
ಹಾಂ, ನೀನು 10 ಮದುವೆಗೆ 10 ವರ್ಷ ಆಗಲಿಲ್ಲ. ಈ ಸಣ್ಣ ಅಜ್ಜಿನ ಯಾವಾಗ ಮಾಡಿ
ಓ, ಅದಕ್ಕೆ ಇಲ್ಲಿ ಬಿದ್ದೆ.
ಸಣ್ಣ ಅಲ್ಲಿ ಇಲ್ಲೇ ಹಾಕ್ಬಿಡಿ, ಇಲ್ಲೇ ಹತ್ರ ಬೀಳಕ್ಕೆ.
ಅದಲ್ಲ ತಾತ, ಫಸ್ಟ್ನೇ ಮದ್ವೆ ಆದಾಗ 10 ವರ್ಷ ಆದ್ರೂ ಮಕ್ಕಳಾಗಿಲ್ಲ ಅಂದೆ.
ಹಾಂ,
ಅದಕ್ಕೆ ಇಲ್ಲಿ ಹಾಕಿದೆ ಹಂಗಾದ್ರೆ.
ಯಾತ್ರದ ಇಲ್ಲಿ ಯಾತ್ರ?
ಅಜ್ಜಿ ಎರಡನೇ ಮದ್ವೆ ತಾತ,
ಏ ಇಲ್ಲೇ ಇಲ್ಲಿ ಬಿಡು, ಅಲ್ಲೇ ಇಬ್ಬರು ಇದ್ದಿದ್ದು, ಇಬ್ಬರು.
ಅಲ್ಲೇ ಇಬ್ರು. ಓ, ಅದಕ್ಕೆ ಮತ್ತೆ ಹೇಳ್ತಿರೋದು, ಫಸ್ಟ್ನೇ ಮದ್ವೆ 10 ವರ್ಷ ಆದ ಮಕ್ಕಳಾಗ್ದಿದ್ದಾಗ ಎರಡನೇ ಅಜ್ಜಿ ಮದ್ವೆ ಆದೆ. ಓ, ಒಳ್ಳೆ ಒಟ್ಟು ಟ್ರೈ ಮಾಡಿದಿ ನೀನು.
ಯಾತ್ರ ಟೈಮ್ ಮಾಡ್ತೀವಿ ಅಣ್ಣ, ಟ್ರೈ ಮಾಡಕ್ಕೆ ಹೋದ ನಡೀಲಿಲ್ಲ ಅದು. ನಮ್ದೇನು ಮೂಡ್ ಕೊಟ್ಟು ಆಗ್ಬೇಕು ಆಗ್ಬೇಕು, ಇಲ್ಲಪ್ಪ ಅಂದ್ರೆ ಇಲ್ಲ ಅಷ್ಟೇ.
ರೇಟು
ನಾವು ಹಂಗೇನು ಬೇಡ್ಕೊಂಡು ಕಾಡ್ಕೊಂಡು ಹೋಗೋ ಜನಗಳಲ್ಲ ನಾವು. ಅದಾದ್ರೆ ಇನ್ನೂ ಒಂಥರ ಹೋಗಬ್ದಿತ್ತು.
ಓ, MLA ಅವ್ರ ಹತ್ರ ಕೆಲಸ ಮಾಡ್ತಿದ್ದಲ್ಲ, ಅದಕ್ಕೆ ಬಂದಿರೋದು ಅಜ್ಜಿ.
ಹ್ಞೂ,
ಹಾ ಹಾ ಹಾ, ನೋಡಪ್ಪ, ನೀನ್ ಹೇಳ್ತಿಲ್ಲ, ನಾನಾಗ ನಾನು ಹೋಗಿ ಬಿದ್ದಿಲ್ ಬಿಡು, ಅವರೇ ಬಂದಿದ್ದಂತೇಳಿ.
ಅದು ಇವತ್ತು ಯಾವ ಹೆಂಗೆ ಹೆಂಗೆ ಬರ್ತೈತೆ ಏನು ಇದ್ದವ ಮಾಮೂಲು.
ಹ್ಞೂ,
ನಾನು ಒಪ್ಕೊಂಡು ಆಯಮ್ಮ ಒಪ್ಕೊಂಡು ಮದುವೆ ಮಾಡ್ಕೊಂಡ್ವಿ ಅಷ್ಟೇ.
ಹಗ್ಗ ಅವ ಲವ್ ಲೆಟ್ರು ಆ ಥರ ಏನು ಇಲ್ಲ, ಬರೀ ಮಾತ್ನಾಗ ಅಷ್ಟೇ.
ಹಾಂ, ನಮ್ಮ ಕಾಲದಾಗ
ಪೆನ್ಸಿಲ್ ಇಲ್ಲ, ಅದೇ ಅದೇ ಬರ್ಮಕೋಲಿ ಇತ್ತ ನೋಡು, ಅದೇ ಬರ್ಕೊಂಬೋದು.
ಹಾಂ, ಲವ್ ಲೆಟ್ರ್ ಇಲ್ಲ, ಗಿವ್ ಲೆಟ್ರ್ ಇಲ್ಲ, ಬರೀ ಮಾತಿನಾಗೆ.
ಹ್ಞೂ ಹ್ಞೂ ಹ್ಞೂ, ಬರೀ ಮಾತ್ನಾಗೇನೆ. ಹಗ್ಗ. ಅಲ್ಲ ತಾತ, ಸಾಯಂಕಾಲ ಎಷ್ಟು ಗಂಟೆ ಕಲಿತಿದ್ರಿ ಕೆಲಸ ಮುಗಿಸ್ಕೊಂಬಂದು ಮನೆ ಹತ್ರ ಹೋದಾಗ ಎಷ್ಟು ಗಂಟೆ ಕಲಿತಿದ್ರಿ ಮಾತಾಡೋದು ಮದುವೆ ಆದ್ಕಿಂತ ಮುಂಚೆ?
ಹಾಂ, ಈಗ ಮನ್ಕೊಂಡಾಗ
ಅಲ್ಲ ತಾತ.
ಹಂಗೆ ಕಲ್ಗಿಲ್ಕೊಂಡು ಮಾತು ಗೀತು ಕಲಿಯೋದಿಲ್ಲ ನಾವು.
ಏ ಅವಾಗ ಅವಲ್ಲಿ ಇಲ್ಲ,
ಮಾತು ಗೀತು ಏನಿಲ್ಲ, ಎಲ್ಲೇ
ಹಾ
ಒಂದೇ ಮಾತ್ರ
ಹೋಗ್ಬಿಡ್ತೀವಿ, ಬಂದ್ಬಿಡ್ತಿದ್ವಿ, ಮುದ್ದೆ ಉಂಡ್ಬಿಡ್ತಿದ್ವಿ, ಆಸೆ ರೆಡಿಯಾಗಿ ಆಸೆ
ಹಾ ಹಾ
ಮಕ್ಕಳದು
ಬಿಡೋರು.
ಹಗ್ಗ.
ಯಾರಾದ್ರೂ ಅಷ್ಟೇ ಮಾತುಕತೆ ಯಾವ ಥರದ್ದು ಇರ್ತತೆ
ಇನ್ನೇನು ಮಾತುಕತೆ
ಹ್ಮ್.
ನಿಮ್ಮ ಕಾಲದಾಗ ಏನೋ ಇವಾಗಿರ್ತಾವಂಗಪ್ಪ ಮಾತು ಕತೆ ಅದು.
ಅದ್ರಾಗ ಯಾಕೆ ಮಾತು. ಹ್ಞೂ, ಫೋನ್ ಮಾಡಿ ಹಲೋ ಇಲ್ಲಿಗೆ ಬಾ ಅಲ್ಲೇ ಇದ್ವಿ ಅಂತ ಕತೆಗಳು.
ಹಾಂ, ನಮ್ಗೆ ಹಂಗೇನಿಲ್ಲಪ್ಪ,
ಹಾ,
ಅವಾಗ ಫೋನ್ ಇಲ್ಲ,
ಒಟ್ಟು ಬಾ ಮಾತ್ನಾಗೇನೆ.
ಮಾತಿಲ್ಲ ಗೀತಿಲ್ಲ ಕಣ.
ಆಗ ಒಂದೇ ಸರಿ
ಡೈರೆಕ್ಷನ್ ಒಂದೇ ಸಲ್ಗೆ.
ಹಾಂ,
ಹತ್ತರಿಕೆ.
ಮಾತು ಬೇರೆ, ಅದು ಬೇರೆ, ಇದು ಬೇರೆನಪ್ಪ.
ಇವಾಗ ಏನ್ ಕಷ್ಟ ಪಡ್ಬೇಕು?
ಹಾಂ,
ಅಲ್ಲಿಗೆ ಹೋಗ್ಬೇಕು, ಇಲ್ಲೋ ಫೋನ್ ಮಾಡ್ಬೇಕು, ಮನೆ ಹತ್ರ ಹೋಗ್ಬೇಕು, ಎಲ್ಲೆಲ್ಲೋ ಹೋಗ್ಬೇಕು ನೋಡ.
ನೀವು ಬದುಕಿಲ್ದ ಹೋಗ್ತೀರ ಅಷ್ಟೇ. ಅದೇ ಮತ್ತೆ ನೀವು ಬದುಕಿಲ್ದ ಹೋಗ್ತೀರ, ಅಲ್ಲಿ ಕಷ್ಟ ಬೀಳಕ್ಕೆ ಇಲ್ಲಿ ಕಷ್ಟ ಬೀಳಕ್ಕೆ.
ನೀವು ಆರಾಮಾಗಿ ಗೆದ್ದು ಬಿಟ್ಟಿದ್ದೀರ ಅವಾಗ. ಬಾ, ಆಯ್ತು ಹೇಳ್ತ. ಒಟ್ಟು ಚೆನ್ನಾಗಿದ್ದೆ ಅವಾಗ, ಒಳ್ಳೆ ಖುಷಿಯಾಗಿ,
ನಾನು ಯಾವಾಗ ಖುಷಿ ನೋಡಪ್ಪ ದೇವ್ರ ದಯದಿಂದ, ಕಿರಿಕಿರಿ ಇಲ್ಲ.
ಯಾವಾಗ್ಲೂ ಖುಷಿ. ಹಾ,
ಇಬ್ಬರು ಮಾಡ್ಕೊಂಡ್ರೆ ನಾನು ಕಿರಿಕಿರಿ ಇಲ್ಲ ಪರಮಾತ್ಮ ಕೃಪೆಲಿದ್ದ.
ಗಲಾಟೆ ಮಾಡ್ತಿರ್ಲಿಲ್ಲ ಅಜ್ಜಿಯರು. ಹ್ಞೂ, ಯಾವತ್ತು ಬೈತಾನೆ ಇರ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹ್ಮ್.
ಇನ್ನು ಈ ಹೆಜ್ಜೆ ಬೋಲು ರೊಂಕ್ಲೋಳು
ಏನಕ್ಕೆ
ಯಾವ್ದಕ್ಕೆ ನಾನು ಬೋಲು ಸಿಟ್ಟು.
ಸಿಟ್ಟು ಜಾಸ್ತಿನಾ? ಹಾ, ಯಾಕೆ ಸಿಟ್ಟಾಗಳು? ಏನ್ ಮಾತಾಡ್ಬೇಕಾದ್ರ?
ಯಾವ್ರಿಗೆ ಗೊತ್ತಪ್ಪ, ನಿನ್ನ ಮನುಷ್ಯಾಗಿದ್ದು ನನಗೆ ಗೊತ್ತಾಗ್ತತೆ ಅಣ್ಣ.
ಹಾ, ಹಂಗ.
ಅಲ್ಲೇನಪ್ಪ, ನೀನೇನೋ ನೀನು ಒಂದು ತಿಳ್ಕೊಂಡಿರ್ತಿ, ಹೇಳಿದ್ಮೇಲೆ ಗೊತ್ತಾಗದು ಅಂಥದ್ದು ಇಂಥದ್ದಂತ.
ಹ್ಮ್ ಹ್ಮ್ ಹ್ಮ್
ಸೊ ಯಾಕೋ ಒಂದು ನೆವ ಮಾತಾಡಕ್ಕೆ ಅಜ್ಜಿಗೆ.
ಹ್ಮ್.
ಆ ಅಜ್ಜಿ ಏನು ಬೈತಿರ್ಲಿಲ್ಲ ಜಾಸ್ತಿ. ಆಯ್ತು ತಾತ, ಹೋಗೋಣ ತಾತ.
ನಡೆಯಪ್ಪ.
ಕಾಫಿ ಕಾಫಿ ಕುಡ್ದಿಯಲ್ಲ?
ಯಾವಾಗ? ಇಲ್ಲಪ್ಪ, ಇವತ್ತು ಬೆಳಗ್ಗಿಂದ ಕಾಫಿ ಇಲ್ಲ, ಟೀ ಇಲ್ಲ, ಯಾವ ಥರದ್ದು ಇಲ್ಲ.
ಯಾಕೆ?
ಇದು ನಿಂದೆ ದೊಡ್ಡ ಕಾಪಿ ಆಗೈತೆ, ದೊಡ್ಡ ಕಾಪಿ ಆಗೈತೆ. ಕಾಪಿ ಕುಡಿತಾನಪ್ಪ.
ಇಲ್ಲ, ಬೆಳಿಗ್ಗೆ ಹಾಲು ಪುಡಿ ಇದ್ದಿದ್ದಿಲ್ಲ, ಹಂಗಾಗಿ ಮಾಡಲಿಲ್ಲ. ಸುಮ್ಮನೆ ಅದು ಮುದ್ದೆ ಉಂಟು, ಅದೇ ಒಂದು.
ಅಲ್ಲ ತಾತ, ಹಾಲು ಪುಡಿನಾ?
ಹ್ಞೂ, ಹಾಲು ಆಗತ್ತಂತೆ.
ಹ್ಮ್. ಜಾಸ್ತಿ ಇದು ಸಕ್ಕರೆ ಏನು ಹಾಕಬೇಡ.
ಇಲ್ಲ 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 ಇಲ್ಲ, ಸಕ್ಕರೆ ಸುದ್ದೇ ಇಲ್ಲ, ಸಕ್ಕರೆ ಇಲ್ಲ, ಬೆಲ್ಲ ಇಲ್ಲ.
ಹ್ಮ್
ಬರೀ ಇಟ್ಟು ಹಾಲು ಪುಡಿ ಹಾಕ್ತಾಳೆ, ಒಂದಿಷ್ಟು ಕಾಫಿ ಪುಡಿ ಹಾಕ್ತಾಳೆ, ಒಂದು ಸ್ವಲ್ಪ ಕೊಟ್ಬಿಡ್ತಾಳೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಏ ಹಾಲೇ ಸಕ್ಕರೆದು ಬೆಲ್ಲದ ಸುದ್ದಿ
ಇವಾಗ ಯಾಕೆ ಬೇಜಾರಂದ್ರೆ, ಅವಾಗ ಇಬ್ರು ಅಜ್ಜಿಯರು ಕಾಫಿ ಟೀ ಕೊಡೋರಲ್ಲ ಬೆಳಿಗ್ಗೆ ಸಾಯಂಕಾಲ.
ಇಲ್ಲ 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 ಇಲ್ಲ, ಇಬ್ಬರು ಕೊಡ್ತಿದ್ದಲ್ಲ ಆ ಅಜ್ಜಿ ಅಲ್ಲೇ ಅವ್ರ ಅಮ್ಮನ ಮನೆಗಿರೋದು ಸಣ್ಣ ಅಜ್ಜಿ.
ಸಣ್ಣಜ್ಜಿ. ಹಾ, ಸಣ್ಣಜ್ಜಿ ಅಮ್ಮನ ಮನೆಗಿದ್ಲಾ? ಅಲ್ಲಿ ಮಕ್ಕಳಿಲ್ಲೇನೋ?
ಆಯಮ್ಮಗೆ ಮಕ್ಕಳಿಲ್ಲ. ಈ ಪಿಳ್ಳೆ ಹುಬ್ಬಳ್ಳಿ ಸಾಕ್ಕೊಂಡಿದ್ಲು ಸಣ್ಣ ಆಯಮ್ಮನ.
ಓಹೋ ಹೋ. ಹ್ಮ್ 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 ಹ್ಮ್. ಅದಕ್ಕೆ ಎರಡನೇ ಮದುವೆ ಆಗಿದ್ದು. ಹ್ಮ್. ಏನಾಗಿತ್ತು ಏನ್?
ಅವ್ರ ಅಮ್ಮಗೆ ಮದುವೆನೇ ಮಕ್ಕಳೇ ಇದ್ದಿದ್ದಿಲ್ಲ. ಹೆಣ್ಣು ಗಂಡು ಹುಡುಗರು, ಹೆಣ್ಣು ಹುಡುಗರು, ಹೆಣ್ಣು ಗಂಡು ಹುಡುಗರು.
ಹಾ, 10 ವರ್ಷ ಆದ್ಮೇಲೆ ಆಯ್ತಾ ಒಟ್ಟು ಅವ್ರಿಗೆ?
ಅವ್ರಿಗೆಲ್ಲ ಈ ಅಜ್ಜಿಗೆ ಮಕ್ಳು, ಈ ದೊಡ್ಡ ಅಜ್ಜಿನ ಮಾಡ್ಕೊಂಡು ಇಟ್ಕೆಲ್ಲ 10 ವರ್ಷ ತನಕ ತಿರುಗಲಾರ್ದೆ ಮಕ್ಕಳಾಗಲಿಲ್ಲ.
ಹ್ಮ್ ಹ್ಮ್
ಹಂಪಿಗೆಲ್ಲ ಹೋದ್ವಿ, ದೇವಸ್ಥಾನಗಳಿಗೆ ಯಾವ ದೇವರು ಕೊಡಲಿಲ್ಲ.
ಹ್ಮ್.
ಹಂಪಿಗೆ ಹೋದಾಗ ತಿರ್ಗಿ 10 ವರ್ಷ ಯಾವಾಗ ಈ ಪಿಳ್ಳೆನ ಮಾಡ್ಕೊಂಬಿಟ್ರು, ಒಂದೇ ವರ್ಷದಾಗ ಇಬ್ಬರಿಗೆ ಆಗಿಬಿಟ್ರು.
ಅಗ್ಗು. ಹ್ಮ್. ಆ ಫಸ್ಟ್ನೇ ಅಜ್ಜಿಗೆ, ಎರಡನೇ ಅಜ್ಜಿಗೆ ಇಬ್ರಿಗೂ ಆಗ್ಬಿಡ್ತು ನೋಡು.
ಹ್ಞೂ ಹ್ಞೂ.
ಕಾಲ್ಗುಣ ಹೆಂಗೈತಿ ಅಜ್ಜಿದ. ಏ
ಅದಕ್ಕೆ ಮತ್ತು ಆ ಅಜ್ಜಿಗೆ ಯಾವ ಒಂದು ಗಂಡು ಒಂದು ಹೆಣ್ಣು, ದೊಡ್ಡ ಅಜ್ಜಿಗೆ, ಸಣ್ಣ ಅಜ್ಜಿಗೆ ಒಂದು ಗಂಡು ಎರಡು ಹೆಣ್ಣು ಆಯ್ತು.
ಹಾ. ಹ್ಮ್. ವೇಸ್ಟ್.
ತಿರ್ಗಿ ನಾವು ಅಲ್ಲಿಗೆ ಹೋಗಲಿಲ್ಲ, ಇಲ್ಲಿಗೆ ಹೋಗಲಿಲ್ಲ, ಎಲ್ಲಿಗೆ ಹೋಗಲಿಲ್ಲ, ಏನಿಲ್ಲ.
ಹಾ.
ತಿರ್ಗಿ ಅಲ್ಲಿಗೆ ಕಟ್ನಿಟ್ಟು ನಿಂತ್ಕೊಂಡ್ಬಿಡ್ತು ಇಬ್ಬರಿಗೇನು.
ಅದಾಯ್ತು. ಆಮೇಲೆ ಅಲ್ಲೆಲ್ಲಾದ್ರೂ ಪಿಕ್ಚರ್ ಗಿಚ್ಚರ್ಗೆಲ್ಲ ಹೋಗ್ತಿದ್ರ?
ಏಯ್ ಅಲ್ಲೆಲ್ಲ ಪಿಕ್ಚರ್ ತೆಗೆ ನೀನು.
ಅಲ್ಲ ತಾತ, ಈ ಚೇಳ್ಕೆರೆಗೆ
ಏಯ್
ಇವಾಗ ಹಳ್ಳಿ ಒಳಗೆ ಇದ್ದಿದ್ದು ಬೇಜಾರಲ್ಲ ಎಲ್ಲ.
ಇಲ್ಲ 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 ಇಲ್ಲ
ಹಂಗೆ ಇದು ಪಿಕ್ಚರಿಗಂತೆ ಅಲ್ಲಿ ಇಲ್ಲಿ ಏನೋ ಕರ್ಕೊಂಡು ಹೋಗ್ತಿರ್ಲಿಲ್ಲ?
ಇಲ್ಲ ಇಲ್ಲ ಇಲ್ಲ, ನಾವು ಹಂಗೆ ಪಿಕ್ಚರ್ ಪಚ್ಚರ್ಗೆ ಹೋಗೋ ಜನಗಳಲ್ಲ.
ಹಾ.
ಮುದ್ದೆ ತಿಂದೇಟಿಗೆ
ಥಿಯೇಟ್ರ್ ಇಲ್ಲ, ಟೆಂಟ್ ಇಲ್ಲ, ನಾಟಕ ಅಷ್ಟೇ.
ಮುದ್ದೆ ತಿಂದೇಟಿಗೆ ಮನೆಗೆ ಬಿಡ್ತಿದ್ವಿ.
ಇದು ನಾಟಕ ಏನಾದ್ರು ನೋಡ್ತಿದ್ದೆ ನಾಟಕ?
ಅದು ಮಾಮೂಲು ಬಿಡು, ಎಲ್ಲೇನೋ ನಾಟಕ ಆಗಲು ಹೋಗ್ತಿದ್ವಿ, ಯಾವ ಊರಾಗಾರ ಆಡಲಿ.
ಹಾ, ಎಲ್ಲ ನಾವು ಹೋಗ್ಬಿಡ್ತಿದ್ರಿ.
ಇಲ್ಲಿ ಬೀಜಿಕೆರೆ ಕೊಲ್ಬೇರ ಆದಾಗನ ಬರ್ತಿದ್ವಿ.
ಹೆಂಗೆ ಹೆಂಗೆ ಚೆನ್ನಾಗಿ ಮಾಡ್ತಿದ್ರು ನಾಟಕ ನಮ್ಮ?
ಹಾಂ ಹ್ಞೂ, ಹೆಸರುವಾಸಿ ಆಗಿತ್ತು ಬೀಜಿಕೆರೆ ಪಾಪ ಕೊಲ್ಬೇರ ಅಂದರೆ.
ಹ್ಮ್. ನೋಡಿ, ಒಬ್ಬೊಬ್ರು ನಾಟಕ ಮಾಡಂಗಿಲ್ಲ.
ಯಾರು ಮಾಡ್ದೆ ಇರ್ಬೇಕಲ್ಲಪ್ಪ ಮಾಡೋಕ್ಕೆ.
ಹ್ಮ್.
ಇವಾಗೇನು ರೋಟ್ ಆಗ್ತದೆ.
ಈಗೆಲ್ಲ ಭಾಳ ದುಡ್ಡು.
ಮತ್ತು
ಹೀರೋಯಿನ್ಗಳಿಗೇನೆ 10,000 15,000 ಕೇಳ್ತಾರೆ ಒಂದ್ ದಿನಕ್ಕೆ.
ಹೌದೌದೌದು.
ಇನ್ನೆಲ್ಲಿ ಮಾಡ್ತಾರಪ್ಪ?
ಅದೊಂದಲ್ಲ, ಪ್ರತಿಯೊಂದು ಈ ಸಾಮಾನ ರೇಟು, ಪ್ರತಿಯೊಂದು ಕಾಸ್ಟ್ಲಿ. ಇವ್ರು ಮಾಡೋದು ಯಾವ ಥರ ಕೆಲಸ ಇಲ್ಲ ಏನಿಲ್ಲ, ಹೆಂಗೆ ಬರ್ತದೆ ಅವ್ರಿಗೆ ನಾಟಕ ಆಡಕ್ಕೆ ಪಾಪ?
ಹ್ಮ್.
10-20 ಸಾವಿರ 30,000.
ಅದೇ ಅದೇ.
ಅವಾಗೇನು ದಂಡಿಗೆ ಕೆಲಸಗಳು ಮಾಡ್ತಿದ್ರು.
ಹ್ಮ್.
ಸೋವಿ ಕಾಲ.
ಹ್ಮ್.
ಏನೀಗ ದುಂಡು ಗಿಡರು.
ನೀನ್ ಯಾವ್ದಾರು ನಾಟಕ ಆಡಿದ್ದೆ ತಾತ?
ಇಲ್ಲಪ್ಪ, ನಾನು ಯಾವ್ಯಾವ ಸುಮ್ಮನೆ ನೋಡೋದು ಬರೋದು.
ಸುಮ್ಮನೆ ನೋಡೋದಷ್ಟೇ. ಹ್ಮ್. ಸರಿ ತಾತ. ಸರಿ ಬರಂತ.
ನಡಿಯಪ್ಪ.
ಆ ದೇವಸ್ಥಾನಕ್ಕೆ ಹೋಗಲ್ಲ ನೀನು?
ಇಲ್ಲಪ್ಪ, ನಾನು ಯಾವ ದೇವಸ್ಥಾನಕ್ಕೆ ಹೋಗೋದಿಲ್ಲ.
ಹ್ಮ್.
ಮುದ್ದೆ ತಿಂದ್ವೇನೋ ಮಲಿಕೊಂಬಿಟ್ವಿ.